Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ನಿನ್ನೆ ನಾನು ಮೊಬೈಲ್ ಫೋನ್ನ ಯೂಸ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಸೊ ಸ್ವಲ್ಪ ಅಂದರೆ ಪರ್ಸ್ನಲ್ ವರ್ಕ್ ಮೇಲೆ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಇವತ್ತು ಬಂದು ನಾನು ಅಂದರೆ ಯೂಟ್ಯೂಬ್ನ ಓಪನ್ ಮಾಡಿ ನೋಡಬೇಕಾದ್ರೆ ಸುಮಾರು ಜನ ಈ ಥರ ಸುಮಾ ಅವರು ಇನ್ನಿಲ್ಲ, ಅಂದರೆ R I P R I P ಅಂತ ಹಾಕಿದ್ರು. ನೋಡ್ಬಿಟ್ಟು ತುಂಬಾ ಶಾಕ್ ಆಯಿತು, ಯಾಕೆ ಈ ಥರ ಆಯಿತು ಅವರಿಗೆ ಅಂದರೆ. ಸುಮಾ ಗೌಡ್ರ ಮನೆ ಅಂತ ಅವ್ರದ್ದು ಚಾನಲ್ ನೇಮು ನಿಮ್ಗೆ ಆಲ್ರೆಡಿ ಗೊತ್ತಿರಬಹುದು. ಅಂದರೆ ಸ್ವಾತಿ ಗೌಡ ಅಂತ ತುಂಬ ಫೇಮಸ್ youtuber ಅವರು. ಅವರ ಅಮ್ಮ ಬಂದು ಸುಮಾ ಅಂತ, ಅವ್ರದ್ದು ಕೂಡ ಚಾನಲ್ ಇದೆ ಸುಮಾ ಗೌಡ್ರ ಮನೆ ಅಂತ. ಅವರು ಕೂಡ ತುಂಬಾ ಫೇಮಸ್ ಆಗಿದ್ದಾರೆ. ಅಂದರೆ ಗಾಯ್ಸ್ ಏನಂದರೆ ಅವರು ಕ್ಯಾನ್ಸರಿಂದ ಬಳಲ್ತಿದ್ರು ಅಂತ ಆಲ್ರೆಡಿ ನಮಗೆ ಈ ವಿಷಯ ಎಲ್ಲ ಗೊತ್ತಿತ್ತು ಆಯಿತಾ. ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಹಿಂದೆನೆ ಸ್ವಾತಿ ಗೌಡ ಅಂತಂದರೆ ಸುಮಾ ಅವರ ಮಗಳು ಬಂದು ಹಾಕಿದ್ರು ವಿಡಿಯೋಸ್ನ, ಈ ಥರ ಅಮ್ಮನಿಗೆ ಕ್ಯಾನ್ಸರ್ ಇದೆ ಅಂತ ತುಂಬಾ ಬೇಜಾರು ಮಾಡಿಕೊಂಡು ಅವರಮ್ಮ ಕೂಡ ಅಳ್ತಾ ಇದ್ರು. ಆ ವಿಡಿಯೋನ ಪೋಸ್ಟ್ ಮಾಡಿದ್ರು. ಅವಾಗಲೇ ತುಂಬಾ ಬೇಜಾರಾಯಿತು ನನಗೆ, ಈ ಥರ ಕ್ಯಾನ್ಸರ್ ತುಂಬ ಜನಕ್ಕೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಗೈಸ್ ಆಯಿತಾ. ಇವಾಗ ಚೆನ್ನಾಗಿದ್ದ ಮನುಷ್ಯ ಇನ್ನೊಂದು ಸ್ವಲ್ಪತ್ತಿಗೆ ಏನಾಗ್ತಾನೆ ಅಂತಲೇ ಹೇಳೋಕ್ಕಾಗಲ್ಲ, ಆ ಥರ ಇದೆ ಇವಾಗ ಅಲ್ವಾ. ಸೊ ಅವರು ಕೂಡ ಪೋಸ್ಟ್ ಮಾಡಿದಾಗ ತುಂಬಾ ಬೇಜಾರಾಗಿತ್ತು ನನಗೆ. ಅಂದರೆ ಎರಡು ತಿಂಗಳು ಎರಡುವರೆ ತಿಂಗಳು ಹಿಂದೆನೇ ಪೋಸ್ಟ್ ಮಾಡಿ ಹಾಕಿದ್ರು ಅವರು. ಅದು ಅಲ್ಲದೆ ಅವ್ರ ಮಗಂದು ಮದುವೆ ಕೂಡ ಆಯಿತು, ಅಂದರೆ ಸೊಸೆ ಇವಾಗ ಪ್ರೆಗ್ನೆಂಟ್ ಅಂತ ಅದನ್ನು ಕೂಡ ಪೋಸ್ಟ್ ಮಾಡಿ ಹಾಕಿದ್ರು. ಜೊತೆಗೆ ಸ್ವಾತಿ ಗೌಡ ಅವರು ಅವ್ರ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ರು. ನೆಕ್ಸ್ಟ್ ಅಂದರೆ ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೀವಿ ಅವ್ರನ್ನ, ಏನಾಗ್ತಿದೆ ಅಂತ ಎಲ್ಲ ಕೂಡ ಅಪ್ಡೇಟ್ ಕೊಡ್ತಾರೆ. ತುಂಬಾನೇ ಬೇಜಾರಾಗ್ತಿತ್ತು, ಈ ಥರ ಆಗಬಾರ್ದಿತ್ತು ಅವ್ರಿಗೆ. ಅದು ಬಂದು ಅವ್ರಿಗೆ ನಲ್ವತ್ತೈದು ವರ್ಷದಿಂದ ಐವತ್ತು ವರ್ಷದ ಒಳಗಡೆನೆ ಆಯಿತಾ. ಸೊ ಅವ್ರಿಗೆ ಕ್ಯಾನ್ಸರ್ ಬಂದು ತೀರೆ ಹೋದ್ರು ಅಂತ ಅಂದರೆ ನಿಜವಾಗ್ಲೂ ಅದು ತುಂಬಾನೇ ದುಃಖ ಆಗುತ್ತೆ ಅದನ್ನು ಕೇಳಲಿಕ್ಕೆ ಆಯಿತಾ. ನಾನು ಅವ್ರ ಚಾನಲ್ನ ಬಂದು ಸುಮಾರು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ, ಸುಮಾರು ಅಂತಂದರೆ ಒಂದು ನಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಯಿತು ಒಂದು ವರ್ಷದ ಮೇಲೆ ಆಯಿತು. ಬಟ್ ನಾನು ಅವ್ರ ಚಾನಲ್ನ ಬಂದು ತುಂಬ ವರ್ಷದಿಂದ ನೋಡ್ತಾ ಬರ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ವಿಡಿಯೋಸ್ನ ಮಾಡ್ತಾಯಿದ್ರು. ಅವರ ಮಗಳು ಕೂಡ ತುಂಬ ಫೇಮಸ್, ಸ್ವಾತಿ ಗೌಡ ಯೂಟ್ಯೂಬ್ ಚಾನಲ್ ನಿಮಗೂ ಗೊತ್ತಿರಬಹುದು. ಅವ್ರ ಮಗಳು ಕೂಡ ತುಂಬಾ ಫೇಮಸ್ ಆಗಿದ್ರು. ಅವ್ರದ್ದು ವಿಡಿಯೋಸ್ ಎಲ್ಲ ನೋಡ್ತಾ ಬರ್ತಾ ಇದ್ದೆ ನಾನು. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿಕೊಂಡು ಆರಾಮಾಗಿ ಎಷ್ಟು ಎಂಜಾಯ್ ಮಾಡ್ಕೊಂಡಿದ್ರು. ಬಟ್ ಅವ್ರಿಗೆ ಈ ರೀತಿ ಆಗಬಾರ್ದಿತ್ತು ಅಂತ ನಾನು ಹಂಗೆ ಆ ಥರ ಅನಿಸುತ್ತೆ ಆಯಿತಾ. ಇನ್ನೊಂದು ಹೇಳ್ತೀನಿ ಗಾಯ್ಸ್, ಏನಂದರೆ ಹೆಣ್ಮಕ್ಳಿಗೆ ಅಮ್ಮ ಅಪ್ಪ ಇಲ್ಲ ಅಂತಂದ್ರು ಅಮ್ಮ ಇರಬೇಕು ಅಂತ ಹೇಳ್ತಾರೆ ಅಲ್ವಾ. ಅದು ನಿಜವಾಗ್ಲೂ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಯಿತಾ. ಅಪ್ಪ ಎಲ್ಲರೂ ಒಂದು ಪಕ್ಷ ನಡೆಯುತ್ತೆ ಹೆಣ್ಮಕ್ಳಿಗೆ, ಆದರೆ ಅಮ್ಮ ಅಂತೂ ಇರಲೇಬೇಕಿತ್ತು. ಬಟ್ ಸ್ವಾತಿ ಗೌಡ ಅವರಿಗೆ ಎಷ್ಟು ನೋವಾಗಿರುತ್ತೆ, ಅವ್ರ ಮಗಂಗೂ ಕೂಡ ಎಷ್ಟು ನೋವಾಗಿರುತ್ತೆ ಅಲ್ವಾ. ಸ್ವಾತಿ ಗೌಡ ಅವ್ರಿಗೆ ಆಗಲಿ ಅವ್ರ ಮನೆಯವ್ರಿಗಾಗಲಿ ದೇವರು ಇದನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಅವ್ರಿಗೆ ಸುಮಾ ಅವರಿಗೆ ಏನಾಗಿತ್ತು ಅಂತ ಅಂದರೆ, ಮೂಗ್ ಮೇಲೆ ಒಂದು ಗುಳ್ಳೆ ಬಂದಿದ್ದು ಮತ್ತು ಇಲ್ಲೊಂದು ಸೈಡಲ್ಲಿ ಗುಳ್ಳೆ ಬಂದಿದ್ದು ಅಷ್ಟೇ. ಅವರಿಗೆ ಈ ಕಡೆ ಹಿಂಗೆ ತಿರ್ಗಕ್ಕೂ ಆಗ್ತಿರ್ಲಿಲ್ಲ ಅಂತೆ. ಆಮೇಲೆ ಕರ್ಕೊಂಡೋಗಿ ತೋರಿಸಿದಾಗ ಈ ಥರ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ಇಲ್ಲಿ ಕೆನ್ನೆ ಇಲ್ಲೆಲ್ಲ ಮೂಳೆ ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಅವರಿಗೆ. ಅದನ್ನು ಕೂಡ ಪೋಸ್ಟ್ ಮಾಡಿ ಹಾಕಿದ್ರು ವಿತ್ ಪ್ರೂಫ್ ಅಂತ ಅಂದರೆ ಅವ್ರ ಫೇಸ್ನ ಫುಲ್ಲು ರಿವೀಲ್ ಮಾಡಿ ಹಾಕಿದ್ರು ಅವರು ಫೇಸಲ್ಲಿ. ಅವರು ಕೂಡ ಅದ್ರಲ್ಲಿ ಮಾತಾಡಿದ್ದಾರೆ, ಸುಮಾರು ಜನ ನೋಡಿರ್ತೀರಾ ಆಯಿತಾ. ಅದು ಕ್ಯಾನ್ಸರ್ ಆಗಿ ಆ ಗುಳ್ಳೆ ಒಂದೇ ಒಂದು ಚಿಕ್ಕ ಗುಳ್ಳೆ ನೋಡಿ, ಯಾ ಏನಕ್ಕೆ ಹೆಂಗಂದ್ರೆ ಗಾಯ್ಸ್, ಈ ಮನುಷ್ಯನಿಗೆ ಸಾವನ್ನೋದು ಯಾವ ರೀತಿ ಯಾವ ಕ್ಷಣದಲ್ಲಿ ಯಾವ ರೀತಿ ಬರೋಕ್ಕಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ ಇವೆಲ್ಲ ಒಂದು ನೆಪ ಅಷ್ಟೇ ಆಯಿತಾ. ಈಗ ಇದ್ದಿದ್ದ ಮನುಷ್ಯ ಇನ್ನೊಂದು ಐದು ನಿಮಿಷಕ್ಕೆ ಈಗ ನಾವೇ ಮಲ್ಕೊಂಡಿರ್ತೀವಿ, ಇನ್ನು ಬೆಳಿಗ್ಗೆ ಎದ್ದೇಳ್ತೀವಿ ಅನ್ನೋ ಗ್ಯಾರಂಟಿ ನಮಗೆ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅವ್ರಿಗೆ ಚಿಕ್ಕದೊಂದು ಗುಳ್ಳೆ ಬಂದಿದ್ದಷ್ಟೇ ಅಂತೆ ಅವರಿಗೆ ಕರ್ಕೊಂಡೋಗಿ ತೋರಿಸಿದ್ದಾರೆ, ಅಲ್ಲಿ ಕ್ಯಾನ್ಸರ್ ಅಂತ ಗೊತ್ತಾಗಿದೆ. ಅಂದರೂ ಕೂಡ ಅವರು ಎದ್ರಿಕೊಳ್ದೇನೆ ಅವ್ರ ಮಗಳಾಗಿರಬಹುದು, ಮಗ ಆಗಿರಬಹುದು, ಎಲ್ಲರೂ ಕೂಡ ಅವ್ರ ಅವ್ರ ಹಸ್ಬೆಂಡ್ ಆಗಿರಬಹುದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಏನಾಗಲ್ಲ ಇರು ಅಂತ ಹೇಳಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ಮೇಲೆ ಅಂದರೂ ಕೂಡ ಅವರು ಆರಾಮಾಗಿ ಸ್ವಲ್ಪ ದಿನ ಇದ್ದರು. ಬಟ್ ಸಡನ್ಲಿ ಈ ಥರ ಆಯಿತು ಅಂತ ಅಂದರೆ ನಿಜವಾಗ್ಲೂ ಅರ್ಗಿಸ್ಕೊಳ್ಳೋ ಶಕ್ತಿ ಅಂತೂ ಇಲ್ಲ ಗಾಯ್ಸ್ ಆಯಿತಾ. ಅದು ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ಅರ್ಗಿಸ್ಕೊಳ್ಳೋ ಶಕ್ತಿ ದೇವರೇ ಕೊಡಬೇಕು ಆಯಿತಾ. ಅಂದರೆ ಇವರಿಗೆ ಸ್ವಾತಿಗೌಡ ಅವರಿಗೆ ಆಗಿರಬಹುದು, ಅವ್ರ ಮಗಂಗಾಗಿರಬಹುದು, ದೇವರು ಈ ಶ ಅಂದರೆ ಶಕ್ತಿ ಕೊಡಲಿ, ಈ ನೋವನ್ನ ಮರೆಯೋ ಶಕ್ತಿ ಕೊಡಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ನಾನು ಇವಾಗ ಸ್ವಲ್ಪ ತಲೆ ವಿಡಿಯೋ ನೋಡಿದೆ, ಹಾ ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾ ಇದ್ದೀನಿ. ಓಕೆ ಗಾಯ್ಸ್, ಇದೊಂದು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಏನಂದರೆ, ಒಂದು ಚಿಕ್ಕದು ಏನಾದರೂ ಬಂದರೆ ನಿಮಗೆ ಕಾಯಿಲೆ ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ತೋರಿಸ್ಕೊಳ್ಳಿ. ಅದನ್ನು ದಯವಿಟ್ಟು ಯಾರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕಂತೂ ಹೋಗಬೇಡಿ. ಅದು ದೊಡ್ಡದಾಗಿ ನಮ್ಮನ್ನು ಬಲಿ ತಗೊಳ್ಳೋ ಮಟ್ಟಕ್ಕೆ ಹೋಗೋ ರೀತಿ ಮಾಡ್ಕೊಳ್ಬೇಡಿ ಆಯಿತಾ. ಸೊ ಒಂದು ಚಿಕ್ಕದೇ ಬರಲಿ ಆಯಿತಾ, ಕಾಯಿಲೆ ಏನೇ ಬರಲಿ ಸಡನ್ನಾಗಿ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಎಲ್ಲರೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.